ಈ ಥರ ಇಂಟರ್ನ್ಯಾಷನಲ್ ಮ್ಯಾಚ್ ನೋಡೋದು ಇದೆ ನಾವೆಲ್ಲ ಫಸ್ಟ್ ಟೈಮ್. ಸೊ ನನ್ನ ಮಕ್ಕಳು ಸಹ ಬ್ಯಾಡ್ಮಿಂಟನ್ ಆಡ್ತಾ ಇದ್ದಾರೆ, ಇಬ್ಬರು ಸಹ ನನ್ನ ಮಗ. ಸೊ ಅವರು ಅಂಡರ್ ತರ್ಟೀನಲ್ಲಿ ಆಡ್ತಾ ಇದ್ದಾರೆ. ಮಕ್ಕಳು ಮಕ್ಕಳಿಗೋಸ್ಕರನೇ ನಾವು ಬಂದದ್ದು ನೋಡಲಿಕ್ಕೆ. ಬಟ್ ನಾನು ಸಹ ಆಡ್ತೇನೆ ಬ್ಯಾಡ್ಮಿಂಟನ್.
My self Ayush Das, मैं उड़ीसा से हूँ। बहुत अच्छा मतलब इंटरनेशनल लेवल हो रहा है इंडिया में, बहुत मुश्किल है, बहुत कम जगह में होता है, इधर बहुत अच्छा से करा रहे हैं।
ತುಂಬ ಇದಕ್ಕೆ ಪ್ರೋತ್ಸಾಹ ನಾವು ಕೊಡಬೇಕು ನಾವು ಮಂಗಳೂರಿನವರಾಗಿ.
ಇದರ ಉದ್ಘಾಟನೆ ನಿನ್ನೆ ಆಗಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ, ಆಟೋಟಗಳು ನಡೀತಾ ಇದೆ, ತುಂಬ ಚೆನ್ನಾಗಿ ಆಗ್ತಾ ಇದೆ. ಇದನ್ನೆಲ್ಲ ನೋಡುವಾಗ ನಮಗೂ ಆಡಬೇಕು ಆಡಬೇಕು ಅಂತ ಆಸೆ ಆಗ್ತದೆ. ಅಂತಾರಾಷ್ಟ್ರೀಯ ಮಟ್ಟದ ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು. ಇಲ್ಲಿ ಒಂದು ಒಳ್ಳೆಯ ರೀತಿಯ ವ್ಯವಸ್ಥೆ ಮಾಡಿದ್ದಾರೆ. ಬರಲಿಕ್ಕೆ ಒಂದು ವಿಸಿಟರ್ಸ್ ಪಾಸ್ ಬೇಕು, ನಾವು ಹಾಗೆ ಬಿಡಲಿಕ್ಕೆ ಒಂದು ಸುರಕ್ಷತೆಯೂ ಚೆನ್ನಾಗಿದೆ, ಹಾಗೆ ಕೂತ್ಕೊಂಡು ನೋಡ್ಲಿಕ್ಕೆಲ್ಲ ಒಂದು ವ್ಯವಸ್ಥೆ ಇದೆ.
I want to see the way and the methods what they are playing and uh, and learn how the fast they are in the court and it to implement in the tournaments which I am going to play.
Master ಅಥ್ಲೆಟಿಕಲ್ಲಿ ನಾನು ವೈಸ್ ಪ್ರೆಸಿಡೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಹಾಗೆ Mangaluru ಲ್ಲಿ, ಹೌದು, Mangaluru ಲ್ಲಿ. ತುಂಬ ಖುಷಿಯ ವಿಚಾರ. ನಮ್ಮ ಅದು ನಮ್ಮ ಕೋರ್ಟಲ್ಲೇ, ನಾನು ಕೂಡ ಇದೇ ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡೋದು ಬೆಳಿಗ್ಗೆ ಏಯ್ಟ್ ತರ್ಟಿಯಿಂದ ಟೆನ್ನಿಗೆ. ಹಾಗೆ ತುಂಬ ಖುಷಿ ಆಗ್ತದೆ ನಮಗೆ. ಇಲ್ಲಿ ಒಂದು ಆಡು ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು. ಹಾಗೆ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಹಾಗೆ ತುಂಬ ಚೆನ್ನಾಗಿ ನಡ್ ನಡ್ಕೊಂಡು ಬರ್ತಾ ಇದೆ. ರೇಖಾ ಶೆಟ್ಟಿ.
ನನ್ನ ಹೆಸರು ಶ್ರೀರಾಮ. So this is the first time it's happening in Mangalore. So we are ನಮಗೆ ತುಂಬ ಖುಷಿ ಆಯಿತು. ಸೊ ನಾವೆಲ್ಲ ಬಂದು ನೋಡಲಿಕ್ಕೆ ನಮಗೆ ಒಂದು ಆಪರ್ಚುನಿಟಿ ಸಿಕ್ಕಿತು. So we are very thankful. And ಈ ಥರ ಇಂಟರ್ನ್ಯಾಷನಲ್ ಮ್ಯಾಚ್ ನೋಡೋದು ಇದೆ ನಾವೆಲ್ಲ ಫಸ್ಟ್ ಟೈಮ್. ಸೊ ನನ್ನ ಮಕ್ಕಳು ಸಹ ಬ್ಯಾಡ್ಮಿಂಟನ್ ಆಡ್ತಾ ಇದ್ದಾರೆ, ಇಬ್ಬರು ಸಹ ನನ್ನ ಮಗ. ಸೊ ಅವರು ಅಂಡರ್ ತರ್ಟೀನಲ್ಲಿ ಆಡ್ತಾ ಇದ್ದಾರೆ, ಇವನು ಅಂಡರ್ ಲೆವೆನಲ್ಲಿ. ಸೊ ನಮಗೆ ತುಂಬ ಖುಷಿ ಆಯಿತು. ಸೊ ಇದೇ ಥರ ರೀತಿಯಲ್ಲಿ ಇನ್ನೂ ಇನ್ನೂ ಫ್ಯೂಚರಲ್ಲಿ ಆದರೆ we are all very happy and we are all very excited to see. ಮಕ್ಕಳು ಮಕ್ಕಳಿಗೋಸ್ಕರನೇ ನಾವು ಬಂದದ್ದು ನೋಡಲಿಕ್ಕೆ. ಬಟ್ ನಾನು ಸಹ ಆಡ್ತೇನೆ ಬ್ಯಾಡ್ಮಿಂಟನ್, ಹಾಂ, ಡೈಲಿ ಆಡ್ತೇನೆ. ಸೊ ನಮಗೆ ಸಹ ಸೊ ಇಂಟ್ರೆಸ್ಟ್ ಹೇಗೆ ಆಡ್ತಾರೆ. ಸೊ ಮಕ್ಕಳಿಗೆ ಸಹ ಅವರು ಸಹ ನೋಡುವಾಗ ಹೇಗೆ ಹೇಗೆ ಪ್ರಾಕ್ಟೀಸ್ ಆಗಬೇಕು, ಕೋರ್ಟಲ್ಲಿ ಕೋರ್ಟಲ್ಲಿ ಎಷ್ಟು ಎಷ್ಟು ಫಾಸ್ಟಲ್ಲಿ ಇರಬೇಕು.
Match on court four. Aroma Zahid, India.
ಸೊ ಅವರಿಗೆ ಸಹ ಒಂದು ಆಪರ್ಚುನಿಟಿ ಉಂಟು ನೋಡಲಿಕ್ಕೆ ಮೈನ್.
Anika Sinha from India.
My self Ayush Das, मैं उड़ीसा से हूँ और इंडिया इंडियन बैडमिंटन प्लेयर हूँ। और यहाँ पे कंडीशंस बहुत अच्छा है, मतलब टूर्नामेंट का इंफ्रास्ट्रक्चर और लाइटिंग और एसी हॉल बहुत अच्छा है, मतलब इंटरनेशनल लेवल है। और जो ऑर्गेनाइजर्स है बहुत सपोर्टिव है इधर। और टूर्नामेंट बहुत अच्छा, मतलब इंटरनेशनल लेवल हो रहा है इंडिया में, बहुत मुश्किल है, बहुत कम जगह में होता है, इधर बहुत अच्छा से करा रहे हैं। मैं twenty three twenty one third game हार गया अभी क्वालिफाइंग लास्ट राउंड। बहुत अच्छा एक्सपीरियंस था, अच्छे प्लेयर्स आए हैं और ऐसे ही इंडिया आगे जाएगा। तो अभी मैं क्वालिफाइंग लास्ट राउंड हारा हूँ, शायद hundred sixty hundred eighty point something मिलेगा। मेरा सिंगल्स में five hundred forty two rank है और मिक्स डबल्स में टू हंड्रेड रैंक है।
ನಾನು ಜಸ್ಟ್ ಮ್ಯಾಚ್ ನೋಡಲಿಕ್ಕೆ ಬಂದದ್ದು. ನನಗೆ ಇಲ್ಲಿ ಈಗ ಒಂದು ಉತ್ತಮವಾದ ಇದು ಒಂದು ಸ್ಪರ್ಧೆಯನ್ನು ಆಯ್ ಆಯೋಜಿಸಿದ್ದಾರೆ. ಅದು ಕೂಡ ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರರು ಕೂಡ ನಮ್ಮಲ್ಲಿ ನಮಗೆ ಇಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಇಂಥ ಒಂದು ಈ ಆಯೋಜ ಸಂಯೋಜನೆಗಳು ಇನ್ನು ಮುಂದೆ ಕೂಡ ಆಗ್ತಾ ಇರಬೇಕು. ಆಗಲೇ ನಮ್ಮ Mangaluru ಇಗೆ ಒಂದು ಹೆಸರು ಕೂಡ ಬರುತ್ತೆ. ಅದೇ ಥರ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಗುರುತಿಸಿಕೊಳ್ಳಿಕ್ಕೆ ಕೂಡ ಇದು ಸಹಕಾರಿಯಾಗುತ್ತೆ. ಅದೇ Mangaluru ಲ್ಲಿ ನಾನು ಪೇಪರಲ್ಲಿ ಓದಿ ಬಂದವನಷ್ಟೇ. ಸೊ ಒಳ್ಳೆ ಥರ ಫೀಲ್ ಆಗ್ತಾ ಇದೆ. ಯಾಕಂದರೆ ತುಂಬ ಇದಕ್ಕೆ ಪ್ರೋತ್ಸಾಹ ನಾವು ಕೊಡಬೇಕು ನಾವು ಮಂಗಳೂರಿನವರಾಗಿ. ಯಾಕಂದರೆ ನಮಗೆ ಅಂತಾರಾಷ್ಟ್ರೀಯ ಮಟ್ಟದಿಂದಲೂ ಕೂಡ, ಅಂತಾರಾಷ್ಟ್ರೀಯ ಬೇರೆ ಬೇರೆ ದೇಶದಿಂದಲೂ ಕೂಡ ಆಟಗಾರರು ಬಂದು ಇಲ್ಲಿ ಸೇರಿದ್ದಾರೆ, ಹಾಗೆ ಆಟ ಆಡ್ತಾ ಇದ್ದಾರೆ. ನಮ್ಮ ಮಂಗಳೂರಿನವರಿಗೆ ಕೂಡ ಈ ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರರನ್ನು ನೋಡುವಂಥ ಒಂದು ಅವಕಾಶ ಕೂಡ ಸಿಗುತ್ತೆ. ಸೊ ಇದು ಇಂಥ ಒಂದು ಕೂಟ ಕ್ರೀಡಾಕೂಟವನ್ನು ಇನ್ನು ಮುಂದೆ ಕೂಡ ಸಂಯೋಜಿಸಬೇಕೆಂದು ನಮ್ಮ ಆಶೆ.
ನಮ್ಮ Mangaluru ಇನಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಅಂದರೆ Chief Minister International Badminton Tournament ಆಗ್ತಾ ಇದೆ. ಅದು ಉರ್ವದಲ್ಲಿ. ಇದು ಬಹಳ ವರ್ಷದಿಂದ ಈ ಸ್ಟೇಡಿಯಂ ಆಗ್ತಾ ಇತ್ತು. ಇದರ ಉದ್ಘಾಟನೆ ನಿನ್ನೆ ಆಗಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ, ಆಟೋಟಗಳು ನಡೀತಾ ಇದೆ, ತುಂಬ ಚೆನ್ನಾಗಿ ಆಗ್ತಾ ಇದೆ. ಇದನ್ನೆಲ್ಲ ನೋಡುವಾಗ ನಮಗೂ ಆಡಬೇಕು ಆಡಬೇಕು ಅಂತ ಆಸೆ ಆಗ್ತದೆ, ಖುಷಿ ಆಗ್ತಾ ಇದೆ. ಒಂದು Mangaluru ನಗರದಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಆಗ್ತಾ ಇರೋದು ನಮಗೆಲ್ಲರಿಗೆ ಹೆಮ್ಮೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೌದು, ಲೈವ್ ಆಗಿ ಈ ಅಂತಾರಾಷ್ಟ್ರೀಯ ಮಟ್ಟದ ನೋಡ್ತಾ ಇರೋದು ಫಸ್ಟ್ ಟೈಮ್ ಲೈವ್ ಆಗಿ. ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಆಗುವಂಥದ್ದು, ಬ್ಯಾಡ್ಮಿಂಟನ್ ಅಕಾಡೆಮಿಲಿ ಆಗುವಂಥದ್ದೆಲ್ಲ ನೋಡ್ತಾ ಇದ್ವಿ. ಇದು ಅಂತಾರಾಷ್ಟ್ರೀಯ ಮಟ್ಟದ ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು. ಇಲ್ಲಿ ಒಂದು ಒಳ್ಳೆಯ ರೀತಿಯ ವ್ಯವಸ್ಥೆ ಮಾಡಿದ್ದಾರೆ. ಬರಲಿಕ್ಕೆ ಒಂದು ವಿಸಿಟರ್ಸ್ ಪಾಸ್ ಬೇಕು, ನಾವು ಹಾಗೆ ಬಿಡಲಿಕ್ಕೆ ಒಂದು ಸುರಕ್ಷತೆಯೂ ಚೆನ್ನಾಗಿದೆ. ಹಾಗೆ ಕೂತ್ಕೊಂಡು ನೋಡ್ಲಿಕ್ಕೆಲ್ಲ ಒಂದು ವ್ಯವಸ್ಥೆ ಇದೆ. ಹಾಗೆ ಇಲ್ಲಿ ಆ ಸ್ಕೋರ್ ಬೋರ್ಡಲ್ಲಿ, ಡಿಜಿಟಲ್ ಸ್ಕೋರ್ ಬೋರ್ಡಲ್ಲಿ ಯಾರ್ಯಾರು ಎಷ್ಟು ಪಾಯಿಂಟ್ ಆಯಿತು, ಏನಾಯಿತು ಅದೆಲ್ಲ ನೋಡ್ಲಿಕ್ಕೆ ಖುಷಿ ಆಗ್ತಾ ಇದೆ. ಹಾಗೆ ಒಂದು ಇಲ್ಲಿ ಗುಣಮಟ್ಟದ ಒಂದು ರೆಫ್ರಿ ಅವ್ರದ್ದು ಸೈಡ್ ಅಂಪೈರ್ ಎಲ್ಲರನ್ನೂ ನೋಡ್ತಾ ಇದ್ದೇವೆ. ಹಾಗೆ ಆಲ್ಮೋಸ್ಟ್ ಅಲ್ಲೆಲ್ಲ ಇಲ್ಲಿ ನಮ್ಮ ಥರನೇ ಒಂದು ಪ್ಲೇಯರ್ಸ್ಗಳೇ ಇದ್ದಾರೆ, ಅದು ಖುಷಿ ಆಗ್ತಾ ಇದೆ. ನಾವು ಒಂದು ಆಡ್ತಾ ಇದ್ದೀವಿ. ನಾವಲ್ಲಿ Baptist badminton academy Urwa Urwa store ಹತ್ರ, ಅಲ್ಲಿ ನಾವು ಮಾರ್ನಿಂಗ್ ಬ್ಯಾಚಲ್ಲಿ ಆಡ್ತಾ ಇದ್ದೇವೆ. ಇವರು ನಮ್ಮ ದೋಸ್ತ ಫ್ರೆಂಡ್ ಅವರು ಬೇರೆ ಕಡೆ ಆಡ್ತಾ ಇದ್ದಾರೆ. ಹಾಗೆಲ್ಲ ಒಂದು ನೋಡುವ, ನಮ್ಮೂರಲ್ಲಿ ಆಗ್ತಾ ಇರೋದಲ್ಲ ನೋಡುವ ಅಂತೇಳಿ ಬಂದು ಖುಷಿ ಆಗ್ತಾ ಇದೆ sir.
I came from Hyderabad.
My daughter is playing uh, women's singles uh, qualifying, sir. Here the preparations are very good. The court, the preparation of court, the umpires, the referees, and the administration is very kindful to any doubts, any um, problems arise time to time, they are solving. And uh, I feel very excellent opportunity to come uh, to Mangalore for playing the, for uh, seeing the international uh, badminton tourney. My name is Rajeshwar Rao from Hyderabad.
My name is Sai Sabarish. Uh, I am studying in sixth standard. Uh, so I am playing badminton from past four years. So this is the first time it is happening here. So I want to see the way and the methods what they are playing and, uh, and learn how the fast they are in the court and it to implement in the tournaments which I am going to play more and more and in my future. ಫ್ಯೂಚರಲ್ಲಿ ನಾನು ಎಷ್ಟೆಷ್ಟು ಟೂರ್ನಮೆಂಟ್ ಆಡ್ತೇನೋ ಅದರಲ್ಲಿ ಅದರಲ್ಲಿ ಇವರು ಹೇಳಿಕೊಡೋದು, ಇವರು ಮಾಡೋದೆಲ್ಲ ಇಂಪ್ಲಿಮೆಂಟ್ ಮಾಡಿ ಮತ್ತು ಇನ್ನೂ ದೊಡ್ಡ ಪ್ಲೇಯರ್ ಆಗಬೇಕಂತ ನನಗೆ ಒಂದು ಇಷ್ಟ. ಇಲ್ಲಿ ಕೋರ್ಟಿಗೆ ಬಂದು ನೋಡೋದು ಫಸ್ಟ್ ಟೈಮ್. ಬಾಕಿ ಟೈಮ್ ಟಿ ವಿಯಲ್ಲಿ ನೋಡೋದು, ಫೋನಲ್ಲಿ ನೋಡೋದು ಅಷ್ಟೆ. ಫಸ್ಟ್ ಟೈಮ್ ಬಂದು.
ನನಗೆ ಸ್ಪೋರ್ಟ್ಸ್ ಅಂದರೆ ತುಂಬ ಇಷ್ಟ. ಹೌದು ಹೌದೌದು Mangaluru ಲ್ಲಿ ನೆಹರು ಮೈದಾನದಲ್ಲಿ ಸ್ಪೋರ್ಟ್ಸ್ ಎಲ್ಲ ಆಗುವಾಗ ಅಲ್ಲಿ ಎಲ್ಲ ಹೋಗಿ ನೋಡ್ತೇನೆ. Mangaluru ಲ್ಲಿ ಒಂದು ಕ್ರೀಡಾಕೂಟ ನೋಡಿ ನಮಗೆ ತುಂಬ ಖುಷಿಯಾಗಿದೆ. ಇಲ್ಲಿ ಒಂದು ಕ್ರೀಡಾಂಗಣ ಆಗಿದ್ದು ತುಂಬ ಖುಷಿಯಾಗಿದೆ.